ಬಿಜೆಪಿಗೆ ನೀನು ವೋಟ್ ಮಾಡ್ದಲ್ಲ ಅವತ್ತು, ದುಡ್ಡು ಎಷ್ಟು ಕೊಟ್ರು ಅಂತ ಹೇಳಯ್ಯ ಬಾಯ್ಬಿಟ್ಟು. ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನೀನು ನಮ್ಮ ಪಾರ್ಟಿ ಬಿಟ್ಟಾಗಿದೆ, ಉಚ್ಚಾಟನೆ ಮಾಡಾಗಿದೆ, ನಿಂದೇನಿದೆ ನಿನ್ ಕೆಲಸ ನೋಡ್ಕೊಂಡಿರ್ಬೇಕು. ನಮ್ಮ ಬಗ್ಗೆ ನೀನ್ ಮಾತಾಡೋಕ್ಕೆ ಯಾವುದೇ ನೈತಿಕತೆ ನಮ್ಮ ಪಾರ್ಟಿ ಬಗ್ಗೆ ಮಾತಾಡೋಕೆ ನಿನ್ಗಿಲ್ಲ.
ನಾನು ಕುಮಾರಣ್ಣ ಶಿಷ್ಯನು, ನಾನು ದೇವೇಗೌಡರ ಶಿಷ್ಯನು, ನಾನು ಪಾರ್ಟಿ ಕಟ್ತೀನಿ ಅಂತ ಅವಾಗ ಬಿ ಜೆ ಪಿ ಅವರು ಸಪೋರ್ಟ್ ಮಾಡಿ.
ಯಾರ ರೆಸಾರ್ಟಲ್ಲಿ ದುಡ್ಡು ತಗೊಂಡಿದ್ ನೀನು? ನಾಚಿಕೆ ಆಗಲ್ವಾ ನಿನ್ಗೆ ಹೇಳ್ಕೊಳಕ್ಕೆ? ದುಡ್ಡೆಲ್ಲಿ ಎತ್ಕೊಂಬಂದೆ ಅವತ್ತು ಅವತ್ತು? ನಮ್ಮ ಪಾರ್ಟಿಯಲ್ಲಿ ಇರ್ತಕ್ಕಂಥ ಜೆ ಡಿ ಎಸ್ ನಗರಸಭಾ ಸದಸ್ಯರಿಬ್ಬರು ಮೊನ್ನೆ ನಗರಸಭೆಯಲ್ಲಿ ಕಾಂಗ್ರೆಸ್ ಪರವಾಗಿ ಮತ ಚಲಾಯಿಸಿ ಚಲಾಯಿಸಿದ್ರು. ಅದಕ್ಕೆ ಅವ್ರನ್ನ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ವಿ. ಅವ್ರು ನಿನ್ನೆ ಇಲ್ಲ ಸಲ್ಲದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದಾಗ ನಾವು ಅವಾಗ ನಾವು ಮುಖಂಡರು, ನಾವು ಲೀಡರ್ಗಳು ಮಾತಾಡಿ, ಇದೇನೆಲ್ಲ ಸುಳ್ಳು ಹೇಳಿದಾರಲ್ಲ ಒಬ್ಬ ಸದಸ್ಯರು ಈ ರೀತಿ ಮಾತಾಡ್ತಾರ, ಏನೇನು ಎಲ್ಲೆಲ್ಲಿ ಹಣ ತಗೊಂಡಿದ್ದಾರೆ ಎಲ್ಲ ಬಿಚ್ಚಿಟ್ಟಿರ್ಬೇಕು, ಆತನ ಬಗ್ಗೆ ಎಲ್ಲ ಮಾತಾಡಬೇಕು ಅಂತೇಳಿ ಇವತ್ತು ನಿಮ್ಮ ಮುಂದೆ ನಾವು ಬಂದಿದ್ದೀವಿ. ಯಾವತ್ತು ನಗರಸಭಾ ಚುನಾವಣೆ ಮೊದಲಾಯಿತು ಆವಾಗ Congress J D S alliance ಆಗಿದ್ವಿ. ಅಲಯನ್ಸ್ ಆಗಿದ್ದಾಗ ಆವಾಗ ನಮ್ಮ ಜೆ ಡಿ ಎಸ್ ಇಂದ ಇವರಿಬ್ಬರು ಯಾರು ಗೆದ್ದಿದ್ರು ಇವ್ರನ್ನ ನಾನು, ನಮ್ಮ ತಾಲೂಕು ಅಧ್ಯಕ್ಷರು, ನಮ್ಮ ಕೆ ಆರ್ ರೆಡ್ಡಿ ಎಲ್ಲಾರು ನಾವು ಕೆ ಕಾಂಗ್ರೆಸ್ ಯಾರಿದ್ರು ಅವ್ರಿಗೆ ಬೆಂಬಲಿತ ಮಾಡಬೇಕು ಅಂತಿದ್ವಿ. ಏಕಾಏಕಿ ನಮಗೆ ಗೊತ್ತಿಲ್ಲದೇನೆ ಅವ್ರು ಹೋಗಿ ಎಲ್ಲೋ ರೆಸಾರ್ಟಲ್ಲಿ ಸೇರ್ಕೊಂಡು ಅವ್ರು ಕೊಡೋ ಹಣಕ್ಕೆ ಆಮಿಷಕ್ಕೆ ಒದ್ಬಿಟ್ಟು ಇವರು ಕಾ ಇವರು ಬಿ ಜೆ ಪಿಗೆ ಸಪೋರ್ಟ್ ಮಾಡಿದ್ರು ಅವತ್ತು. ಅದೇ ರೀತಿ ಈಗ ಮೊನ್ನೆ ಬಚ್ಚೇಗೌಡರು ಮುನೇಗೌಡರು ಹೋದಾಗ ಯಾಕೆ ಹೋಗ್ಲಿಲ್ಲ? ಅವತ್ತು ಹೋಗದೆ ಯಾಕೆ ಹೋಗ್ಲಿಲ್ಲ ಅಂದ್ರೆ ಇದೇ ವ್ಯವಹಾರಕ್ಕೆ ತೊಂದರೆ ಆಗ್ತದೆ, ಇಲ್ಲಿದ್ರೆ ವ್ಯವಹಾರ ಮಾಡ್ಕೊಳ್ಬೋದು ಅಂತೇಳಿ ಮೊನ್ನೆ ಇವರು ಹೋಗಿ ಮೊನ್ನೆ ಕಾಂಗ್ರೆಸ್ ಅಲ್ಲಿ ಈಗ ಹೋಗಿ ಮೊನ್ನೆ ಕಾಂಗ್ರೆಸ್ಗೆ ಎಷ್ಟು ತಗೊಂಡು ಅವರು ಮತ ಚಲಾಯಿಸಿದ್ದಾರೆ ಅಂತ ಹೇಳ್ಬೇಕಾಗ್ತದೆ. ಇದೇ ಹಿಂದೆ ಅಮ್ಮ ಯಾರು ವೀಣಾರಾಮ್ ಅವ್ರು ನನಗೆ ಹೇಳಿದ್ದಾರೆ, ನೋಡಿ ನನ್ಗೆ ಅರ್ಧ ಕೊಟ್ಬಿಟ್ರು, ಅವ್ರು ಫುಲ್ ತಗೊಂಡ್ಬಿಟ್ಟವ್ರೆ, ನನ್ಗೆ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ನಾನು ಇದನ್ನ ದೊಡ್ಡ ದೊಡ್ಡ ನಾಯಕರಿಗೆಲ್ಲ ತಿಳಿದ್ದೆ, ನೋಡಿ ಹಿಂಗೆ ಅನ್ಯಾಯ ಮಾಡಿದಾರೆ ಒಬ್ಬ ಹೆಂಗಸ್ಗೆ ಅಂತ ಹೇಳಿದೆ. ಇವ್ರಿಗೆ ಇವ್ರಿಗೆ ಯಾರಿಗೆ ಮಟ್ಮಪ್ಪನಿಗೆ ಯಾವುದೋ ಒಂದು ಚೇರ್ಮನ್ ಕೊಡ್ತಾರಂತೇಳಿ, ನನಗೆ ಚೇರ್ಮನ್ ಕೊಡ್ತಾರಂತೇಳಿ ಇಂಥ ಇದ್ದುಗಳು ನೋಡಿ ಸುಧಾಕರ್ ಇವ್ರನ್ನ ಚೇರ್ಮನ್ ಮಾಡಿದೆ, ಇಂಥ ಕಚಡ ಮನುಷ್ಯ ಅಂತೇಳಿ ಚೇರ್ಮನ್ ಮಾಡಿದೆ. ಆದ್ರೂ ಮೊನ್ನೆ ತೀರ್ಕ ಗಜೇಂದ್ರ ಆದಾಗ ಗಜೇಂದ್ರ ಆದಾಗ ನನ್ನ ಕಾರಲ್ಲೇನೆ ಮಟ್ಮಪ್ಪನು ವೀಣಾರಾಮು ಅವ್ರನ್ನ ಕರ್ಕೊಂಡು ಸುಧಾಕರ್ ಮನೆಗೆ ಹೋಗಿದ್ರು. ಅಲ್ಲಿ ಹೇಳಿದ್ದೀನಿ, ಹೋಗ್ತಾ ಹೇಳಿದ್ದೀನಿ, ನೋಡಪ್ಪ ನೀವು ಹೋಗಂಗಿದ್ರೆ ಮೊದಲೇ ಹೇಳ್ಬಿಟ್ಟು ಅವಮಾನ ಮಾಡಬೇಡ್ರಿ ಅಂತ. ಇಲ್ಲ ಅಣ್ಣ ಪಾರ್ಟಿ ಅಂದ್ರೆ ಏನಣ್ಣ, ಪಾರ್ಟಿ ತಾಯಿ ಇದ್ದಂಗೆ, ಮೊನ್ನೆ ತಾಯಿ ಇದ್ದಂಗೆ ಮಾಡಿದ್ದೀರಪ್ಪ ಕೆಲಸ, ತಿರುಗಿ ಮಾಡ್ಬಿಟ್ಟಿರಂತ ಇದೇ ಓಲ್ಡ್ ಹೇಳಿ ಕರ್ಕೊಂಡೋಗಿದ್ದು ಕೆ ಎಲ್ಲಿಗೆ ಪೆರೇಸಂದ್ರಕ್ಕೆ. ಪೆರೇಸಂದ್ರದಲ್ಲಿ ಕರ್ಕೊಂಡೋಗಿ ಎಲ್ಲ ಮಾತಾಡಿದ್ಮೇಲೆ ಸಪ್ರೇಟ್ ಮಾತಾಡ್ಬೇಕು ಅಂದಂತೆ ಸುಧಾಕರ್ ಹತ್ರ ಮಾತಾಡಿ ಎಷ್ಟು ಡೀಲ್ ಮಾಡ್ಕೊಂಡು ಅಂತ ಹೇಳ್ಬೇಕಾಗ್ತದೆ. ಅವರು ಎಷ್ಟು ಡೀಲ್ ಮಾಡಿದ್ದಾರೆ, ಏನು ಎಷ್ಟಕ್ಕೆ ಒಪ್ಕೊಂಡು ಓಟ್ ಹಾಕಿದ್ರು ಅಂತ. ಇದೆಲ್ಲ ಆದ್ಮೇಲೆ ನಾವೇನು ಮಾಡಿದ್ವಿ, ನಾನು ಇದನ್ನ ತ ಸ್ಟೇಟ್ ಕಾರ್ಯಕಾರಿ ಸ ಇದಕ್ಕೆ ನಾನು ಹೇಳಿದೆ ಈ ಥರ ಅನ್ಯಾಯ ಆಗಿದೆ ಅಂದಾಗ ಆಗ ಕುಮಾರಸ್ವಾಮಿ ಅವರು ಲೆಟರ್ ಕೊಟ್ಟರು, ನೀವು ಅವ್ರನ್ನ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿ ಅಂದರು. ಅದೇ ರೀತಿ ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಒರಿಜಿನಲ್ ಇಲ್ಲದೆ ಇಪ್ಪತ್ತೆಂಟು ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇದು ನಾನು ಇದು ಕುಮಾರಣ್ಣ ಕೊಟ್ಟಿರೋದು. ಸುಳ್ಳು ಹೇಳ್ತಾವ್ರೆ, ಜನಕ್ಕೆ ಮೋಸ ಮಾಡ್ತಾರೆ. ಜನಕ್ಕೆ ಮೋಸ ಮಾಡಿರೋದು ಇವರು. ನಮ್ಮ ಪಾರ್ಟಿಗೆ ಮೋಸ ಮಾಡಿದ್ದು ಮಟ್ಮಪ್ಪ ವೀಣಾರಾಮು, ಇವ್ರು ಮೋಸ ಮಾಡಿದ್ದು. ಆಮೇಲೆ ಇವ್ರ ಪಾರ್ಟಿಗೆ ಚುನಾವಣೆಗೆ ನಿಂತಾಗ ನಾನು ಏನೂ ಆಗಿರಲಿಲ್ಲ, ಇಪ್ಪತ್ತಿಪ್ಪತ್ತು ಸಾವಿರ ರೂಪಾಯಿ ಸಹಾಯ ಮಾಡಿದ್ದೀನಿ ನಾನು ನಮ್ಮ ಪಾರ್ಟಿಯಲ್ಲಿ. ಇಷ್ಟೆಲ್ಲ ನಾವು ಸಹಾಯ ಮಾಡಿ ಪಾರ್ಟಿಯಲ್ಲಿ ನಿನಗೆ ಮಾಡಿದ್ರೆ ನೀನು ನನಗೆ ಸುಳ್ಳು ಹೇಳ್ತಾ ಇದ್ದಾರೆ, ನನಗೆ ಅದು ಮಾಡ್ತಾ ಇದ್ದಾರೆ, ಇವರು ಎಲ್ಲ ಜಾತಿಗಳನ್ನ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ತಾರೆ. ಎಲ್ಲ ಜಾತಿಯವರ ಜೊತೆ ವಿಶ್ವಾಸನ ಬೆಳೆಸ್ಕೊಂಡಿರ್ತಕ್ಕಂಥವ್ರು ನಾವು. ಇದು ಜಾತ್ಯತೀತ ಜನತಾದಳ. ಇದು ಸುಮ್ಮನೆ ಇಲ್ದಿದ್ದೆಲ್ಲ ಕಾಟಾಚಾರಕ್ಕೆ ಅವತ್ತೆಲ್ಲ ಹೊಗಳ್ತಿದ್ದೆ ನೀನು. ಇನ್ನೂ ಹೆಚ್ಚಾಗಿ ನಮ್ಮ ಕೆ ಆರ್ ರೆಡ್ಡಿ ಹೇಳ್ತಾರೆ, ಅವ್ರ ಹತ್ರ ಕೆಲವು ಡಾಕ್ಯುಮೆಂಟ್ಸ್ ಇದೆ. ನಾನೇನು ಹೇಳೋದು ಅವರಿಗೆ, ಅವತ್ತು ನಾವು ಯಾವಾಗ ವಿಪ್ಪು ವಿಪ್ಪನ್ನ ಜಾರಿ ಮಾಡಿ ಅಂತ ಕುಮಾರಸ್ವಾಮಿ ಆದೇಶ ಮಾಡಿದ್ಮೇಲೆ ಇಡೀ ನಮ್ಮ ತಾಲೂಕು ಅಧ್ಯಕ್ಷರು, ನಾನು, ಎಲ್ಲರೂ ಇಲ್ಲೇನು ನಮ್ಮ ಮುಖಂಡರು ಕೂತಿದ್ವಿ, ಎಲ್ಲರೂ ಹೋಗಿ ಅವ್ರ ಮನೆಗೆ ಬಾಗಿಲಾಕೊಂಡು ಓಡೋಗ್ಬಿಟ್ಟಿದ್ರು, ಇರ್ಲಿಲ್ಲ. ಆಗ ಮನೆಗೆ ಅಂಟಿಸಿ ಇಬ್ರು ಮನೆಗೂ ಇಬ್ರು ಇಲ್ಲ, ಅಂಟಿಸ್ಬಿಟ್ಟು ಎಲ್ಲ ಮಾಡಿ ಆಮೇಲೆ ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೀವಿ. ನಮ್ಗೇನು ಮಾಡಿಲ್ಲ ಅಂತ ಹೇಳ್ತಾರೆ. ಈ ಇದ್ರಲ್ಲಿ ಸುಳ್ಳು ಯಾರು ಹೇಳ್ತಾರಂತ ನೀವು ಮಾಧ್ಯಮದವ್ರೆ ನೀವೇ ಕಣ್ಣಾರೆ ನೋಡಿದ್ದೀರಾ. ಕಾಂಗ್ರೆಸ್ ಜೊತೆ ಅಲಿಯನ್ಸ್ ಆಗಿದ್ವಿ, ಅದಕ್ಕೆ ನಾವು ಸಪೋರ್ಟ್ ಮಾಡಿದೆ ಅಂತ ಮಾನ ಮರ್ಯಾದಿದೇನ್ರಿ ನಮ್ಗೆ? ಅವಾಗ ಯಾಕ್ರಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ಲಿಲ್ಲ? ಅವಾಗ ಅವಾಗ ಯಾರಿಗೆ ಮಾಡಿದ್ದು? ಎಲ್ಲಿ ತಗೊಂಡೆ ದುಡ್ಡು ನೀನು? ಯಾರ ರೆಸಾರ್ಟಲ್ಲಿ ದುಡ್ಡು ತಗೊಂಡಿದ್ ನೀನು?
ಅವಾಗ ಬಿಜೆಪಿ
ನಾಚಿಕೆ ಆಗಲ್ವಾ ನಿನ್ಗೆ ಹೇಳ್ಕೊಳಕ್ಕೆ? ದುಡ್ಡೆಲ್ಲಿ ಎತ್ಕೊಂಡ್ ಬಂದೆ ಅವತ್ತು? ಅವತ್ತು ವೀಣಾರಾಮಕ್ ದುಡ್ಡು ಎಷ್ಟು ಕೊಟ್ರಿ ಅವತ್ತು? ಹೇಳ್ತಾ ಇಲ್ವಾ ವೀಣಾರಾಮು?
ಉಪಾಧ್ಯಕ್ಷರಾದರು.
ಹೇಳ್ತಾ ಇಲ್ವಾ? ನಾಚಿಕೆ ಆಗಲ್ವಾ ನಿಮ್ಗೆ ಹೇಳ್ಕೊಳಕ್ಕೆ? ಎನ್ ಡಿ ಎ ಏನೋ ಕಾಂಗ್ರೆಸ್ ಜೊತೆ ಅಲಿಯನ್ಸ್ ಇತ್ತು ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಅವತ್ತು ಏನ್ ಮಣ್ ಮಣ್ ಮಣ್ಮುಕ್ದ ಎಷ್ಟು ಕೊಟ್ರು ಅವತ್ತು ನಿನಗೆ? ಬಿಜೆಪಿಗೆ ನೀನು ವೋಟ್ ಮಾಡ್ದಲ್ಲ ಅವತ್ತು, ದುಡ್ಡು ಎಷ್ಟು ಕೊಟ್ರು ಅಂತ ಹೇಳಯ್ಯ ಬಾಯ್ಬಿಟ್ಟು. ಎಲ್ಲಿಂದೆಲ್ಲ ಮಾತಾಡ್ತೀಯ ನೀನು?
ಶ್ಯಾಮ್.
ನಾನು ಗೌರವಯುತವಾಗಿ ಮಾತಾಡ್ತಾ ಇದ್ದೀನಿ. ನೀನು ಏನೇ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡ್ಬೇಕು. ನೀನು ಎಲ್ಲಿಂದ ಬಂದು ಇಲ್ಲಿ ರಾಜಕೀಯ ಮಾಡಕ್ಕಲ್ಲ, ನೀನ್ ಮಾಡಕ್ ಬಂದೆ ಬೆಳ್ಸಕ್ ಬಂದಿರೋದು ನಾವು. ನಾವು ಗೌರವಯುತವಾಗಿ ನೀನ್ ಎಲೆಕ್ಷನ್ ನಿಂತಿದ್ದೆ ಅಂತೇಳಿ ನಾನು ಎಲ್ಲರಿಗೂ ಅಮೌಂಟ್ ನಾನು ನಾನು ಸಹಾಯ ಮಾಡಿದ್ದೀನಿ ನಿನ್ಗೆ.
ಎಲ್ಲರೂ ಸಹಾಯ ಮಾಡಿ.
ಒಂದು ನಾಲ್ಗೆ ಕರೆಕ್ಟ್ ಆಗಿ ಇಟ್ಕೊಂಡು ಮಾತಾಡೋದ್ ಕಲಿ. ಹೇಳ್ತಾನೆ ಕಾಂಗ್ರೆಸ್ ಜೊತೆ ಅಲಿಯನ್ಸ್ ಇತ್ತಂತೆ, ಅದಕ್ಕೆ ನಿಯತ್ತಾಗಿ ಹೋದ್ನಂತೆ. ಅವಾಗ ಮಣ್ಚಿರ್ತಿದ್ದ ನೀನು, ಏನ್ ತಿದ್ದೆ ಅಂತ ನೀನ್ ಹೇಳು. ಆದ್ರಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀನ್ ನಮ್ಮ ಪಾರ್ಟಿ ಬಿಟ್ಟಾಗಿದೆ, ಉಚ್ಚಾಟನೆ ಮಾಡಾಗಿದೆ. ನಿಂದೇನಿದೆ ನಿನ್ ಕೆಲಸ ನೋಡ್ಕೊಂಡಿರ್ಬೇಕು. ನಮ್ಮ ಬಗ್ಗೆ ನೀನ್ ಮಾತಾಡಕ್ಕೆ ಯಾವುದೇ ನೈತಿಕತೆ ನಮ್ಮ ಪಾರ್ಟಿ ಬಗ್ಗೆ ಮಾತಾಡಕ್ಕೆ ನಿನ್ಗಿಲ್ಲ. ಇವತ್ತೇ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ, ನೀನು ಹುಷ ಹುಷಾರಾಗಿ ಮಾತಾಡ್ಬೇಕಾಗ್ತದೆ ಅಂತ ನಾವು ಈ ಮೂಲಕ ತಮ್ಮ ಮೂಲಕ ಅವ್ರಿಗೆ ತಿಳಿಸ್ತಾ ಇದ್ದೀವಿ.
ಆ, ಪಕ್ಷಾಂತರ ನಿಷೇಧ ಕಾಯ್ದೆ ಅದು ಬರೋದಿಲ್ಲ, ಓಟ್ ಹಾಕಿರೋದಕ್ಕೆ ಇಬ್ಬರೇ ಕೌನ್ಸಿಲರ್ ಆಗಿರೋದು ಅಂತ. ಹೌದು, ಇಲ್ಲ, ನಾವು ಒಪ್ಕೋತೀವಿ ಅದಕ್ಕೆ, ಒಪ್ಕೋತೀವಿ ಅದಕ್ಕೆ. ನೀನ್ ಮಾನ ಮರ್ಯಾದಿದ್ರೆ ನೀನ್ ಪಾರ್ಟಿ ಬಿಟ್ಟು ಹೋಗ್ಬೇಕು. ಬೇರೆ ಪಾರ್ಟಿಗೆ ಓಟ್ ಮಾಡಿದ್ಮೇಲೆ ಹೈಕಮಾಂಡ್ ಏನ್ ತೀರ್ಮಾನ ಹೇಳಿದ್ರು, ತಾಲೂಕು ಲೀಡರ್ಗೆಲ್ಲ ಕುತ್ಕೊಂಡು ಏನ್ ತೀರ್ಮಾನ ಮಾಡಿದ್ರು, ನಾವು ಬಿಜೆಪಿ ಪರವಾಗಿ ಹೋಗ್ಬೇಕಂತ ತೀರ್ಮಾನ ಹಾಕೊಂಡು ನಾವು ಬಿಜೆಪಿ ಪರವಾಗಿದ್ದಾಗ ನೀನ್ ವಿರುದ್ಧವಾಗಿ ಓಟ್ ಹಾಕಿದ್ಮೇಲೆ ನಿನ್ ಪಾರ್ಟಿಗೆ ರಾಜೀನಾಮೆ ಕೊಡ್ಬೇಕು. ರಾಜೀನಾಮೆ ಕೊಟ್ಬಿಟ್ಟು ಹೊರಗಡೆ ಹೋಗ್ಬೇಕು ನೀನು. ನಿನಗ್ ಮಾನ ಮರ್ಯಾದೆ ಇದೆಯಾ? ಇನ್ನೂ ಅಲ್ಲೇ ಕುತ್ಕೊಂಡು ನಾನ್ ಕುಮಾರಣ್ಣ ಶಿಷ್ಯನು, ನಾನ್ ದೇವೇಗೌಡರ ಶಿಷ್ಯನು, ನಾನ್ ಪಾರ್ಟಿ ಕಟ್ತೀನಿ, ಪ್ರತಿ ಎಲೆಕ್ಷನ್ ಅಲ್ಲೂ ಎಗನೆಸ್ಟ್ ಆಗಿ ವೋಟ್ ಮಾಡೋದು, ಪಾರ್ಟಿಯಲ್ಲಿ ಇರ್ತೀನಿ ಅಂತ ಹೇಳೋದು, ನಿನಗೆ ಮ- ಗೌರವ ಇದೆಯಾ? ಮಾನವೀಯತೆ ಅನ್ನೋದು ಇದೆಯಾ ನಿನಗೆ?